Good evening sir. Good evening. Good evening. ಏನು ಹೆಸರು? ಏನು ಹೆಸರು? ಏನ್ ಹೆಸರು? ಏಮ್ರ ಪೇರು? ಜಿನ್ನು. ಓಕೆ, ಜಿನ್ನು ಜಿನ್ನು ಜಿನ್ನು. ಏಯ್, ಅಳ್ಬೇಡ. ಯಾವ ಭಾಷೆ? ಯಾವ ಭಾಷೆ? ಆಂಗ್ಲ ಭಾಷೆ ಅದು? ನಾವು ನಾಲ್ಕು.
28 ವರ್ಷ ಫ್ರೀ ಸ್ಕೂಲ್ ಮಾಡಿರೋದು, ಮತ್ತೆ ಕೆಳಗಡೆ 11 ವರ್ಷ ಸ್ಕೂಲ್ ಮಾಡಿರೋದು ವಿತೌಟ್ ಫೀಸಸ್. ನೀವೆಲ್ಲ ಬೇರೆ ಬೇರೆ ಸ್ಕೂಲ್ ಹೊಗಳ್ತಾ ಇದ್ದರೆ ದಯವಿಟ್ಟು ನಮ್ಮನ್ನು ಹೊಗಳಬೇಕು, ನಮ್ಮ ಶಾಲೆ ಕಡೆ ಗಮನ ಕೊಡಬೇಕು. ಇದು ಬಾರ್ಡರ್ ಶಾಲೆ.
ಅದಕ್ಕೆ ಬಂದಿತ್ತು, ಅದಕ್ಕೆ ತಾನೆ.
ಓಟ್ ಕೇಳಕ್ ಬಂದಿದ್ದೀರಾ?
ಏ ಇಲ್ಲ
ಉಳ್ಕೊಂಡ್ರಿ
ಇಲ್ಲ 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 ಇಲ್ಲ.
ದಯವಿಟ್ಟು.
ಎಲ್ಲಿ ಹೀರೋ ಬಾಬಾ?
ಸರ್ ಸುಬ್ರಹ್ಮಣ್ಯ, ಸುಬ್ರಹ್ಮಣ್ಯ, ಆಮೇಲೆ ಮೇಡಮ್ ಕವಿತಾ ಮೇಡಮ್.
ಸುಬ್ಬು ಗೊತ್ತು, ಸುಬ್ಬು ಗೊತ್ತು. ಯಾರಿದ್ದಾರೆ? ಕವಿತಾ ಮೇಡಮ್ ಅಲ್ಲಿ? ಮೇಡಮ್ ಅಲ್ಲಿ?
Sir madam
ಹೌದಾ? ಖುಷಿ ಆಯ್ತು ನನಗೆ. ನಾನು ಮಂಡೇ ವೆಯ್ಟ್ ಮಾಡ್ತೀನಿ.
ಖಂಡಿತ.
ಓಕೆ.
ಒಳಗಡೆ ಹೆಜ್ಜೆ ಇಟ್ಟು ಇನ್ನೊಂದು ಕ್ಯಾಂಟೀನ್ ಹಿಡಿದು ನಿಮ್ಮ ಹತ್ರ ಬರೋದು ಸರ್ ನಾವು, ಅದು ಪಾಲಿಸಿ ಮ್ಯಾಟ್ರು. ನೆಕ್ಸ್ಟ್ ಟೈಮು ಬಂದು ಕೂತ್ಕೊಂಡಿರ್ತೀವಿ. ನಿಮ್ಮ ನಿಮ್ಮ ಕೂಗ್ ಜೊತೆಗೆ ನಾವು ಪ್ರಬಲ ಮಾಡ್ತೀವಿ.
ನಿಮ್ಗೆ ಅಕ್ಕಿದೆ, ಅದು ಅಕ್ಕಿದೆ. ಹಾಂ, ಬರಲಾ? ಸುಬ ಸುಸ್ತಾ ಇದು ಇಲ್ಲ ಒಂದು ಜಿನ್ನು ಯಾರೇ?
ಯಾರು ಕೊಟ್ಟಿದ್ದೀರಾ?
ತಮ್ಮನ್ನ ಹೀರೋಯಿನ್ ತಮ್ಮನ್ನ. ಏ ಜಿನ್ನು, ಆರೆ ಇದರ ಆವ್ ಭಯ ಭಯ.
डर लग रहा है उससे।
ಏಯ್ ನಕ್ಕ ಆವ್ ಬಾಬಾ. ಯಾವ ಏ ಆವ ಆರೆ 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 ಆರೆ. ಏ ಅರೆ ಭಯ, ಅರೆ ಭಯ. ತುಮಾ ತುಮಾ ತುಮಾ.
ಮಾತಾಡು. ಮಕ್ಕಳು ಬೇರೆ ಇರ್ತಾರಲ್ಲ. Thank you.
ಎಲ್ಲಿದೆ?
ಯಾವ ಕ್ಲಾಸ್ ಎಲ್ಲ? ಟೆಂತ್ ಯಾರು ಕೈ ಎತ್ತಿ? ಎಲ್ಲ ಇಲ್ಲಿದ್ದೀರಿ. ಓಕೆ ಓಕೆ, ಹುಷಾರು, ವೇಸ್ಟ್ ಮಾಡ್ಬಿಟ್ಟು ಟೈಮ್ ವೇಸ್ಟ್ ಮಾಡಬೇಡಿ, ಓಕೆನಾ? This year ತುಂಬ ಇಂಪಾರ್ಟೆಂಟ್ ನಿಮಗೆ. ಹಾಂ, ಏನೋ ತುಂಬ ಇಂಪಾರ್ಟೆಂಟ್. SLC ನೀನು? ಓಕೆ ಓಕೆ, ತುಂಬ ಇಂಪಾರ್ಟೆಂಟು. ಹ್ಞೂ, ಟೈಮ್ ವೇಸ್ಟ್ ಮಾಡಿ. ಹೌದಾ? ಹೌದೇನೋ? ಕನ್ನಡ ಮಾತಾಡ. ತಮ್ಮ ಹೆಸರೇನ? ಯಾವೂರಿನಿಂದ? ಎಲ್ಲಿಂದ ಬಂದಿದ್ಯಾ? ಆಂಧ್ರ ಜಂಗಾಲಲ್ಲಿ ಬಂದಿದ್ಯಾ? ನಿಮ್ಮ ಅಪ್ಪ ಹೆಸರೇನು? ಇಷ್ಟ ಆಯ್ತಾ ನಿಮಗೆ ಕನ್ನಡ? ಹೌದಾ? ಆಲ್ the best, ಚೆನ್ನಾಗಿ ಓದಿ. ಹಾಂ,
MOODALAKIRANA YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.